ನೋಡ್ರಿ ಫ್ರೆಂಡ್ಸ್, ನಾನು ಇದು ಬೊಗಣಿ ಬಿಸಿ ಐತ್ರಿ, ಈಚೆ ಕಡೆ ಇಟ್ಟಿದ್ದೆ ಅಲ್ರಿ, ಅದು ಕುಕ್ಕರ್ ಮೇಲೆ. ಈಗ ನೋಡ್ರಿ, ನಾನು ಇನ್ನೊಂದು ಕಲರ್ ಹಾಕ್ತೀನಿ ನೋಡ್ರಿ. ಇದ್ರೊಳಗೆ ಹಾಕಿದ್ರೆ ಒಂದೇ ಕಲರ್ ಹಾಕ್ಬೋದ್ರಿ, ಆದ್ರೆ ಎರಡು ಕಲರ್ ಹಾಕಿದ್ರೆ. Welcome back to my channel. ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ರೆ ಫ್ರೆಂಡ್ಸ್, ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೊಂಡೀನಿ. ನಾನು ಆರಾಮಿದ್ದೀನಿ ನೋಡ್ರಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ನಲ್ಲಿ ಏನೇನು ನಡೀತಾ ಇದೆ ಅಂತೇಳಿ ಬನ್ನಿ ನೋಡೋಣ.
ಅಂತ ಇಲ್ಲಿ ಮಾರ್ಕೆಟ್ ದಿನಾಲು ಇಲ್ಲಿ ಸಂತೆ ಕೊಂದರ್ತಾರೆ ಫ್ರೆಂಡ್ಸ್. ಅಲ್ಲಿ ನಾವು ಇವತ್ತು ಕಾಯಿಪಲ್ಯ ತೊಗೊಳಕ್ ಬಂದೇವಿ ನೋಡ್ರಿ. ಇದು ದಿನಾಲು ಇರ್ತದ್ರಿ, ಯಾವಾಗ ಬರ್ತೀರಿ ಬರ್ರಿ, ಇದು ದಿನಾಲು ಇರ್ತೈತಿ ನೋಡ್ರಿ. ಇಲ್ಲಿ ರೀ ಮಮ್ಮಿ ಇದು ತೊಗೊಳತ್ತಾರ ನೋಡ್ರಿ. ಇಲ್ಲಿ ರೀ ಕಾಯಿಪಲ್ಯ ತೊಗೊಳತ್ತಾರಿ. ಹೋಗಿದ್ದು ನೋಡ್ರಿ ನಾವು ಏನ್ ತಂದೇವಿ ನೋಡ್ರಿ ಫ್ರೆಂಡ್ಸ್.
ಎಲ್ಲ ಇದ್ದು ರೀ, ಟಮಾಟಿ, ಉಳ್ಳಾಗಡ್ಡಿ ಅದೆಲ್ಲ ಇದ್ದು ರೀ. ಮತ್ತು ಇಷ್ಟೇ ತೊಗೊಂಬಂದೀವಿ ನೋಡ್ರಿ. ಇದು ಹೂವು ತೊಗೊಂಬಂದೀವಿ ರೀ ಅಮ್ಮಗ. ಇದೊಂದು ಇದು ರೀ ದಾಲ್ಚಾ ಮಾಡಾಕ್ರಿ. ಮತ್ತು ಕೊತ್ತಂಬರಿ ರೀ, ಇದು ಇದ್ದಿದ್ದಿಲ್ರಿ.
ಧನಿಯಾ ಪೌಡರ್
ಮತ್ತು ಚುಕ್ಕ ತೊಗೊಂಡೀನಿ.
ಇದು ಒಂದೇ ತೊಗೊಳಕ್ ಹೋಗಿದ್ದೀವಿ ರೀ. ಅವ್ರ ಅಂಕಲ್ ಮತ್ತೆ ಚಿಲ್ಲೋರ್ ಇಲ್ಲ ಅಂದ್ರಿ ಅವರು, ಇನ್ನೊಂದು ತಗೊಂಡ್ರಿ, ಅದೇ ತೊಗೊಂಡ್ಬಿಟ್ರಿ ರೀ. ಇದನ್ನ ತಗೊಂಡೆ ನೋಡ್ರಿ. ಇದಕ್ಕೆ 10 ರೂಪಾಯಿ ಐತ್ರಿ. ಅಂಕಲ್ ಡಿಸ್ಕೌಂಟ್ ಮಾಡಿ 5 ರೂಪಾಯಿ ಕೊಟ್ಟಾರ ನೋಡ್ರಿ ನನಗ್ರಿ.
ಪಾವು ಕಿಲೋ ಹಸಿ ಮೆಣಸಿನ್ಕಾಯಿ ತೊಗೊಂಡೀವ್ರಿ. ಒಂದು ಪುದೀನ, ಚುಕ್ಕ ರೀ, ಇದು ಕೊತ್ತಂಬರಿ ತೊಗೊಂಡೀನಿ ರೀ. ಎಷ್ಟು ತೊಗೊಂಬಂದೀವಿ ನೋಡ್ರಿ. ಎಲ್ಲ ಐತ್ರಿ ಮನ್ಯಾಗ, ಉಳ್ಕಿದ ಸಾಮಾನು ಎಲ್ಲ ಇದ್ದು ರೀ ಮನ್ಯಾಗ.
ಇನ್ನೊಂದು ಭಾಳ ಇಷ್ಟ ರೀ. ಇದು ಇಷ್ಟೇ ತಗೊಂಡ್ ಬಂದೆ ನೋಡ್ರಿ ನಾವು.
ಈಗ ಬರ್ರಿ, ದಾಲ್ಚೆ ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋರಿ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಇವತ್ತು ದಾಲ್ಚಾ ಮತ್ತು ಬಗಾರ್ ಖಾನ ಮಾಡಕತ್ತೀನಿ ರೀ. ನಮ್ಮದು ಮುಸ್ಲಿಂ ಸ್ಟೈಲ್. ನೋಡ್ರಿ, ಇಲ್ಲಿ ಒಂದು ಕಪ್ ನಾನು ಕಡ್ಲಿಬೇಳೆ ತೊಗೊಂಡೀನಿ ರೀ. ಒಂದು ಎರಡು ಮೂರು ಹಸಿ ಮೆಣಸಿನ್ಕಾಯಿ ರೀ, ಪುದೀನ ಮತ್ತು ಇದು ಚುಕ್ಕ ಅಂತಾರೆ ರೀ, ಚುಕ್ಕ ತೊಗೊಂಡೀನಿ ರೀ. ಇಲ್ಲಿ ನಮ್ಮ ಕದ್ದು ಅಂತಾರೆ ಇದಕ್ಕೆ, ನಿಮ್ಮ ಏನಂತಾರೆ ಗೊತ್ತಿಲ್ಲ, ಸಾರಿ ಫ್ರೆಂಡ್ಸ. ಮತ್ತು ಇಲ್ಲಿ ಸ್ವಲ್ಪ ಕೊತ್ತಂಬರಿ ತೊಗೊಂಡೀನಿ ರೀ, ಸ್ವಲ್ಪ ಎರಡು ಮೂರು ಟಮಾಟಿ ತೊಗೊಂಡೀನಿ ರೀ. ಈ ಸ್ವಲ್ಪ ಈರುಳ್ಳಿ ಇದಕ್ಕೆ ರೀ, ಇದು ರೈಸ್ ಮಾಡಕ್ಕೆ ರೀ, ಬಗಾರ್ ಖಾನ ಮಾಡಕ್ಕೆ ರೀ. ಇದು ಇಷ್ಟು ದಾಲ್ಚಾ ಮಾಡಕ್ಕೆ ತೊಗೊಂಡೀನಿ ರೀ. ಈಗ ಮತ್ತು ಅದಕ್ಕೆ ದಾಲ್ಚಾ ಒಗ್ಗರಣೆ ಮಾಡಕ್ಕೆ ಮತ್ತು ಬ್ಯಾರೆ ಮಸಾಲೆ ತೋರಿಸ್ತೀನಿ ರೀ ಫ್ರೆಂಡ್ಸ್ ನಾನು. ಸ್ಕಿಪ್ ಮಾಡಲಾರ್ದೆ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ.
ಈಗ ನೋಡಿರಿ ಫ್ರೆಂಡ್ಸ, ನಾನು ಇದು ಕಡ್ಲಿಬ್ಯಾಳೆ ತೊಳ್ಕೊಂಡು ಬಂದೀನಿ ರೀ. ತೊಳ್ಕೊಂಬಂದು ಇದ್ರಾಗ ಈಗ ನಾನು ದಾಲ್ಚೆ ಮಾಡಕ್ಕೆ ಇದ್ರಾಗ ಕುಕ್ಕರ್ ಇಟ್ಟೀನಿ ರೀ. ಈಗ ಇದ್ರೊಳಗೆ ಹಾಕ್ಬಿಡ್ತೀನಿ ರೀ ಇದು. ನೋಡಿರಿ ಫ್ರೆಂಡ್ಸ, ಸ್ಕಿಪ್ ಮಾಡಾರ್ದು ನೋಡ್ರಿ, ಗೊತ್ತಾಗ್ತೈತಿ. ಮತ್ತು ಆಮೇಲೆ ಇದು ಚುಕ್ಕಾನು ನೋಡ್ರಿ, ಇಲ್ಲಿ ತೊಳೆದು ಇಟ್ಟೀನಿ ರೀ. ಚುಕ್ಕ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಮಿಕ್ಸ್ ಮಾಡಿ ಇದನ್ನು ಇದ್ರೊಳಗೆ ಹಾಕ್ಬಿಡ್ತೀನಿ ರೀ. ಚಲೋ ಕುದಿತೈತ್ರಿ. ನೋಡ್ರಿ ಈಗ ಮತ್ತು ಟಮಾಟೆ ರೀ, ಟಮಾಟೆನೂ ಇದ್ರೊಳಗೆ ಹಾಕ್ಬಿಡ್ತೀನಿ ರೀ ಈಗ. ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ರೀ. ಇದ್ರಾಗ ತೊಳೆದ್ಬಿಡ್ತೀನಿ ರೀ. ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ, ಈಗ ಸ್ವಲ್ಪ ಅರಿಶಿಣ ಹಾಕ್ತೀನಿ ರೀ. ಆಯ್ತು ರೀ. ಇಷ್ಟು ಹಾಕಿ ಕುಕ್ಕರ ಮುಚ್ಚಿ ಒಂದು 4 ಸೀಟಿ ತೊಗೊಳಮ್ರಿ. ಚಲೋ ಆಗಿ ಕುದ್ದಿರ್ತೈತಿ. ಆಮೇಲೆ ಒಗ್ಗರಣೆ ಮಾಡೋಣ್ರಿ.
ಫ್ರೆಂಡ್ಸ, ಇದು ಏನಂದ್ರೆ ಇದು ಕದ್ದು ಅಂತಾರ್ರಿ. ಇದು ಬ್ಯಾರೆ.
ದಾಲ್ಚಾದಾಗ ಹಾಕ್ತಾರೆ, ದಾಲ್ಚಾದಾಗ ಹಾಕ್ತಾರೆ ಫ್ರೆಂಡ್ಸ್. ಹೇಳಮ್ಮ, ಹೇಳ.
ಇದೊಂದು ಬಗಣಿ ಒಳಗ್ರಿ ಸ್ವಲ್ಪ ನೀರ್ ಹಾಕಿರಿ, ಸ್ವಲ್ಪ ಕುದ್ಸ್ಲಾಕ್ ಇಡುನ್ರಿ ಇದಕ್ರಿ.
ನಾನು ಫ್ರೆಶ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಲ್ಲ, ಇಲ್ಲೇ ಮಾಡಾಕತ್ತೀನಿ ರೀ ಮನ್ಯಾಗೆ. ಯಾಕಂದ್ರೆ ಇದ್ರಲಿಂತ ಭಾಳ ಟೇಸ್ಟ್ ಆಗ್ತೈತ್ರಿ ಫ್ರೆಶ್ ಮಾಡಿದ್ರೆ. ಹಂಗಂಥೇಳಿ ಇದು ಇದೇ ಹಾಕಿ ಕುಟ್ಟಿ ಇದ್ರಾಗ ಹಾಕ್ಬಿಡ್ತೀನಿ ನಾನು. ನೋಡ್ರಿ, ಈಗ ನಾನು ಬಗಾರ್ಖಾನ ಮಾಡಕ್ಕೆ ಇಲ್ಲಿ ಎಣ್ಣೆ ಹಾಕೊಂಡೇನಿ ರೀ ಇದ್ರಾಗ. ಈಗ ಎಣ್ಣೆ ಬಿಸಿ ಆಗನ ಇದ್ರೊಳಗೆ ಮಸಾಲೆ ಹಾಕೊಂಬ್ರಿ. ಏನೇನು ಹಾಕೋದು ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ ರೀ. ಸ್ಕಿಪ್ ಮಾಡ್ಲಾರ್ದು ನೋಡ್ರಿ, ಗೊತ್ತಾಗ್ತೈತ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಾನು ಬಗಾರ ರೈಸ್ ಮಾಡಕ್ಕೆ ಏನು ತೊಗೊಂಡಿನಿ ಅಂತಂದ್ರೆ ಇಲ್ಲಿ ಸ್ವಲ್ಪ ಚಕ್ಕೆ ತೊಗೊಂಡೀನಿ ರೀ. ಇದು ಪೌಡರ್ ಗರಂ ಮಸಾಲ ಐತ್ರಿ, ಇದು ಧನಿಯಾ ಪೌಡರ್ ಐತ್ರಿ, ಇದು ಕಸೂರಿ ಮೇಥಿ ಐತ್ರಿ, ಆಮೇಲೆ ಇದು ಶಾಜೀರ ಐತ್ರಿ, ಇದು ಲವಂಗ ಐತ್ರಿ, 2 ಏಲಕ್ಕಿ ಐತ್ರಿ. ಮತ್ತಿದು ಇದ್ರಾಗ ಹಾಕ್ಬಿಡಮ್ರಿ. ಇಲ್ಲಿ ನೋಡ್ರಿ, ಈಗ ಇದೆಲ್ಲ ಮಸಾಲೆ ಹಾಕ್ತೀನಿ ನೋಡ್ರಿ. ಈಗೇನು ಮಾಡೋದ್ರಿ, ಅಷ್ಟೇ ಹಾಕಿ ಹಾಕಿದ ಮ್ಯಾಲೆ ಇಲ್ಲಿ ಉಳ್ಳಾಗಡ್ಡೆ ಹಾಕೊಂಬ್ರಿ. ಭಾಳ ಬಿಸಿ ಆಗಿತ್ರಿ ಎಣ್ಣೆ. ಹಸಿಮೆಣ್ಸಿನ್ಕಾಯಿನೂ ಹಾಕ್ಬಿಡ್ಬೇಕು, ಚಲೋ ಆಗ್ತೈತ್ರಿ ಇದ್ರೊಳಗೆ ರೀ. ಚಲೋ ಐತಿ ನೋಡ್ರಿ, ಘಮ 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 ವಾಸನೆ ಬರಾಕ್ರಿ. ಈ ಥರ ನೀವು ಮಾಡ್ರಿ ಮನ್ಯಾಗ, ಚಲೋ ಆಗ್ತೈತ್ರಿ. ಇದು ಕೆಂಪಾಗುತ್ತನ ಈಗ ಗೋಲ್ಡನ್ ಫ್ರೈ, ಇದು ಗೋಲ್ಡನ್ ಕಲರ್ ಆಗ್ಬೇಕ್ರಿ ಇದು ಉಳ್ಳಾಗಡ್ಡಿ ಅನ್ಕತನ ಬ್ಯಾರೆ ಕೆಲಸ ಮಾಡ್ಕೊಂಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಈರುಳ್ಳಿ ಕಲರ್ ಚೇಂಜ್ ಆಗಾಕತ್ತೈತ್ರಿ. ಇದ್ರೊಳಗೆ ಈಗ ಇದೆಲ್ಲ ಮಸಾಲೆ ಹಾಕ್ಬಿಡಮ್ರಿ.
ಇದು ಸ್ವಲ್ಪ ಕಸೂರಿ ಮೆಥಿ ರೀ. ಮತ್ತು ಆಮೇಲೆ ಸ್ವಲ್ಪ ಧನಿಯಾ ಪೌಡರ್ ರೀ. ಇದು ಸ್ವಲ್ಪ ದಾಲ್ಚಾ ಮಾಡೋಕೆ ಇಷ್ಟು ತೊಗೊಂಡೀನಿ ರೀ ಕ್ವಾಂಟಿಟಿ ನಾನು. ಇದು ಪೌಡರ್ ಆದ ಗರಂ ಮಸಾಲ ರೀ. ಈಗ ಇದು ರೀ
ಪಲಾವ್ ಪತ್ತ.
ಪಲಾವ್ ಪತ್ತ ರೀ ಇದು. ಆಮೇಲೆ ಪುದೀನ ರೀ, ಫ್ರೆಶ್ ಪುದೀನ ರೀ, ಈಗ ತೊಗೊಂಬಂದಿದ್ದೇವಲ್ಲ ರೀ, ಫ್ರೆಶ್ ಪುದೀನ ಐತ್ರಿ. ಈಗೆಲ್ಲ ಹಾಕಿ ಸ್ವಲ್ಪ ಇದು ಮಾಡೋಣ್ರಿ. ನೋಡಿರಿ ಫ್ರೆಂಡ್ಸ, ನೀವು ಈ ಥರ ಮಾಡಿರಿ. ಯಾಕಂದ್ರೆ ನನ್ಗೆ ಒಬ್ಬರು ಹೇಳ್ಯಾರಿ, ಅಂದ್ರೆ ಮಾಡಿಕೊಡು ಅಂತ ಹೇಳ್ಯಾರಿ. ಅವ್ರ ಹೆಸರು ನಾನು ಹೇಳೋದಿಲ್ಲ ರೀ, ಅದ್ರ ಸಲುವಾಗಿ ನಾನು ಮಾಡಾಕತ್ತೀನಿ ರೀ. ರೆಸಿಪಿ ತೋರಿಸು ಅಂತ ಅಂದಿಲ್ಲ ರೀ ಅವರು, ಮಾಡಿಕೊಡು ಅಂದಾರಿ. ಅದಕ್ಕೆ ನಾನು ಅವ್ರ ಸಲುವಾಗಿ ಮಾಡಾಕತ್ತೀನಿ ನೋಡಿರಿ. ಈಗ ಮನೆಯಲ್ಲಿ ಮಾಡಿದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಡ್ತೀನಿ ರೀ. ಫ್ರೆಶ್ ಚಲೋ ಇರ್ತೈತೆ ರೀ, ತಾಜಾ ತಾಜಾ. ಇಷ್ಟು ದಾಲ್ಚಾ ಚಾನು ರೆಡಿ ಆಗೈತ್ರಿ.
ಚಾನು ರೆಡಿಯಾಗಿ.
ಈಗ ದಾಲ್ಚಾ, ಇದು ದಾಲ್ಚಾ ಐತಲ್ರಿ, ಇದು ಮಿಕ್ಸರ್ನಾಗ ಪೇಸ್ಟ್ ಮಾಡ್ಕೋಬೇಕ್ರಿ, ಸಣ್ಣ ಆಗ್ತೈತ್ರಿ. ಈಗ ನೋಡಿರಿ ಫ್ರೆಂಡ್ಸ, ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ರಿ ಇದು. ಮತ್ತು ನೋಡಿ ಕಡಿಮೆ ಇತ್ತಂದ್ರೆ ಹಾಕೋಬೇಕ್ರಿ. ಈಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳ್ರಿ. ಕೊತ್ತಂಬರಿ ಎಲ್ಲ ಕೊಯ್ದು ಇದು ಮಾಡಿ ಇಟ್ಟಿದ್ದೆ ಸಣ್ಣ ಸಣ್ಣ ಸಣ್ಣಾಗಿ. ಇಷ್ಟು ಕೊತ್ತಂಬರಿ ರೀ. ಯಾವ ಥರ ಆಗಿತ್ತು ಅಂತ ಹೇಳಿ ಒಂದು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈಗ ಅಕ್ಕಿ ಹಾಕೊಂಡ್ರಿ ಅದ್ರೊಳಗೆ. ಈಗ ನೋಡಿರಿ ಫ್ರೆಂಡ್ಸ್, ನಾ ಇದ್ರೊಳಗೆ ಹಾಕೊಂಬಿಟ್ಟೆ ಈಗ. ನೋಡಿರಿ ಇಲ್ಲಿ ರೈಸ ಇದ್ರೊಳಗೆ ಹಾಕಿ ಸ್ವಲ್ಪ ಇಲ್ಲಿ ನೀರು ಬಿಸಿ ಇಟ್ಟೀನಿ ರೀ. ನೋಡಿರಿ ಇಲ್ಲಿ ಬಿಸಿ ನೀರು, ಇದು 4 ಚರ್ಗಿ ಐತ್ರಿ ನೀರು. ಒಂದು ಕಿಲೋಗ ಸ್ವಲ್ಪ ಕಡಿಮೆ ಐತ್ರಿ ಅದು ಅಕ್ಕಿ. ನಾ ಇಲ್ಲಿ ನಾಲ್ಕೂವರೆ ಚರ್ಗಿ ನೀರು ಇಟ್ಟೀನಿ ರೀ ಇಲ್ಲಿ ಬಿಸಿ ಬಿಸಿ ಮಾಡಕ್ಕೆ ರೀ. ಇದೇ ಬಿಸಿ ನೀರು ಇದ್ರೊಳಗೆ ಹಾಕ್ಬಿಡ್ತೀನಿ ರೀ ಈಗ ನಾನು. ನೋಡಿರಿ ಈ ಥರ ಮಾಡಿದ್ರೆ ಚಲೋ ಆಗ್ತೈತ್ರಿ ರೈಸ್. ಈಗ ನೋಡಿರಿ ನಾ ಇದೇ ನೀರು ಎತ್ತಿ ಇದ್ರೊಳಗೆ ಹಾಕ್ಬಿಡ್ತೀನಿ ರೀ. ಬಿಸಿ ಆಗೈತ್ರಿ ನೀರು, ಕುದಿಯಾಗ ಬಂದೈತ್ರಿ ನೋಡಿರಿ ಇಲ್ಲಿ. ಇದೇ ನೀರು ಅದು ಇದ್ರೊಳಗೆ ಹಾಕ್ಬಿಡ್ತೀನಿ ರೀ. ಪಟ್ ಪಟ್ ಅಂಥೇಳಿ ಕುದೀತೈತ್ರಿ. ಈಗ ನೋಡಿರಿ ಸ್ವಲ್ಪ ಇದಕ್ಕೆ ಎಲ್ಲ ಮಿಕ್ಸ್ ಮಾಡಿಬಿಡೋಣ.
ಕುದೈತೈತ್ರಿ ತಾನೇ. ಇದ್ರ ಮ್ಯಾಗ ಮುಚ್ಚಿಬಿಡಮ್ರಿ. ಈಗ ನೋಡಿರಿ ಫ್ರೆಂಡ್ಸ, ಇದು ಲಿಂಬೆ ಹಣ್ಣು ರೀ, ಇದು ಲಿಂಬೆ ಹಣ್ಣು ಜ್ಯೂಸ್ ರೀ. ಇದು ಸ್ವಲ್ಪ ರಸ ಇದ್ರೊಳಗೆ ಹಾಕ್ಬಿಡಮ್ರಿ. ಅನ್ನ ಉದ್ರ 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 ಆತೈತ್ರಿ. ನೋಡಿರಿ ಇಲ್ಲಿ ಐತ್ರಿ. ಇದ್ರ ಮ್ಯಾಗ ಮುಚ್ಚಿ ಸ್ವಲ್ಪ ಹೊತ್ತು ಬಿಡಮ್ರಿ. ಇದು ಅಂಕತನ ಅದು ರೆಡಿ ಆಗುತ್ತನ ಇದು ಮಿಕ್ಸಿಯಲ್ಲಿ ಸಣ್ಣ ಮಾಡ್ಕೊಂಡು ಬರಮ್ರಿ. ದಾಲ್ಚಾಕ್ಕೆ ಇಟ್ಟಿದ್ವಲ್ರಿ, ಮಿಕ್ಸಿಯಲ್ಲಿ ಸಣ್ಣ ಮಾಡ್ಕೊಂಡು ಬರಮ್ರಿ. ಈಗ ನೋಡಿರಿ, ನಾನು ದಾಲ್ಚಾ ಮಿಕ್ಸಿಯಲ್ಲಿ ರುಬ್ಕೊಂಬಂದೀನಿ ನೋಡಿರಿ. ಈ ಥರ ಸಣ್ಣ ಪೇಸ್ಟ್ ಆಗಿತ್ತು ನೋಡಿರಿ. ಈಗ ಇದಕ್ಕೆ ಒಗ್ಗರಣೆ ಕೊಡಮ್ರಿ. ಇಲ್ಲಿ ರೈಸ್ ರೆಡಿ ಆಗಾಕತ್ತೈತ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ರೈಸ್ ರೆಡಿ ಆಗಿತ್ರಿ. ಈಗ ಸ್ವಲ್ಪ ಇನ್ನೂ ಸ್ವಲ್ಪ ಇದು ಆಗ್ಬೇಕ್ರಿ, ದಮ್ ಆಗ್ಬೇಕಂತೀವ್ರಿ ನಾವು. ನೀವೇನಂತೀರಿ ಗೊತ್ತಿಲ್ಲ ರೀ, ಸಾರಿ ಫ್ರೆಂಡ್ಸ್. ಈಗ ನೋಡ್ರಿ ಫ್ರೆಂಡ್ಸ, ಈಗ ನಮ್ಮ ಇದು ಬಗಾರ್ ಖಾನ ರೆಡಿ ಆಗಿತ್ರಿ. ಈಗ ನೋಡ್ರಿ, ಇದ್ರೊಳಗೆ ಕಲರ್ ಹಾಕ್ತೀನಿ ನೋಡ್ರಿ, ಫುಡ್ ಕಲರ್ ನೋಡ್ರಿ ಇಲ್ಲಿ. ಈಗ ಇನ್ನೊಂದು ಕಲರ್ ಹಾಕೊಂಬೇಕು. ಈಗ ನೋಡ್ರಿ, ನಾನು ಇನ್ನೊಂದು ಕಲರ್ ಹಾಕ್ತೀನಿ ನೋಡ್ರಿ. ಇದ್ರೊಳಗೆ ಹಾಕಿದ್ರೆ ಒಂದೇ ಕಲರ್ ಹಾಕ್ಬೋದ್ರಿ, ಆದ್ರೆ ಎರಡು ಕಲರ್ ಹಾಕಿದ್ರೆ ಸ್ವಲ್ಪ ಚಲೋ ಆಗ್ತೈತ್ರಿ. ನೋಡ್ರಿ, ಈ ಥರ ನಾವು ಬಗಾರ್ ಖಾನ ಮಾಡ್ತೀವಿ ನೋಡ್ರಿ. ಇದು ಬಗಾರ್ ರೈಸ್ ಅಂತಾರೆ. ನೀವು ಮಾಡ್ಕೊಂಡ್ ತಿನ್ರಿ ಫ್ರೆಂಡ್ಸ. ಬರ್ರಿ, ಸ್ವಲ್ಪ ಇದ್ರೊಳಗೆ ಸ್ವಲ್ಪ ಮ್ಯಾಗ ಮುಚ್ಚಳ ಇಟ್ಟು ಇನ್ನೂ ಸ್ವಲ್ಪ ದಮ್ ಬಿಡೋಮ್ರಿ, ಚಲೋ ಆಗ್ತೈತ್ರಿ. ಈಗ ದಾಲ್ಚ ಮಾಡೋದು ಬರ್ರಿ. ನೋಡ್ರಿ ಫ್ರೆಂಡ್ಸ, ನಾನು ಇದು ಬಗಣಿ ಬಿಸಿ ಐತ್ರಿ, ಈಚೆ ಕಡೆ ಇಟ್ಟಿದ್ದೆ ಅಲ್ರಿ, ಅದು ಕುಕ್ಕರ್ ಮೇಲೆ ಇಟ್ಟಿನ್ರಿ. ತಗೋ ಅದೇನು ಮಾಡೀನಿ ನಾನು ಹಾಗೆ ಪಟ್ ಪಟ್ ಮಾಡ್ಬೇಕಂತೇಳಿ ಪೂರಾ ಹಿಂಗೆ ಮುಟ್ಟಿನ್ರಿ ಅದು ಬಗಣಿಗೆ. ಇಲ್ಲಿ ನೋಡ್ರಿ, ಇಲ್ಲಿ ಪೂರಾ ಬಟ್ಟೆ ಆದ್ರೆ ಇದು ಪೇಸ್ಟ್ ಹಚ್ಕೊಂಡಿನಿ ನಾನು, ಪೂರಾ ಬಟ್ಟೆ ಎಲ್ಲ ಇದು ಐತ್ರಿ, ಪೂರಾ ಬಿಸಿನೇ ಹತ್ರಿ, ಭಾಳ ಬ್ಯಾನಾಗತ್ತೈತ್ರಿ ಫ್ರೆಂಡ್ಸ. ಪೂರಾ ಹಿಂಗೆ ಹಿಡಿದ್ಬಿಟ್ಟೆ ನಾ ಅದು ಕುಕ್ಕರ್ ಮೇಲೆ ಇಟ್ಟಿದ್ರಿ. ಬಗ್ಗ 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 ಉರಿಯಾಕತ್ತೈತ್ರಿ ನೋಡ್ರಿ ಇಲ್ಲಿ. ಸ್ವಲ್ಪ ಪೇಸ್ಟ್ ಹಚ್ಕೊಂಡೇನ್ರಿ ಇದಕ್ಕೆ.
ಈಗ ಸ್ವಲ್ಪ ಎಣ್ಣೆ ಹಾಕ್ಯಾರ ನೋಡ್ರಿ ಮಮ್ಮಿ ಅದ್ರೊಳಗ್ರಿ. ಈಗ ಉಳ್ಳಾಗಡ್ಡಿ ಹಾಕತ್ತಾರ ನೋಡ್ರಿ.
ಇಷ್ಟೇ ಸಾಕ್ರಿ ಉಳ್ಳಾಗಡ್ಡಿ ಸ್ವಲ್ಪ. ಈಗ ಇದು ಹಾಕೊಂಡ್ರಿ
ಪಲಾವ್ ಪತ್ತಾರಿ,
ಚಕ್ಕೆ, ಲವಂಗ ಇದೆಲ್ಲ ಹಾಕೊಂಡ್ಬಿಡಮ್ರಿ. ಇದು ನೋಡ್ರಿ, ಇದು ಇಷ್ಟು ಮಸಾಲೆ ಹಾಕೊಂಡ್ಬಿಡಮ್ರಿ.
ಇನ್ನಾಗ ಅದು ರೈಸ್ ಮಾಡುವತ್ತಿಗೆ ಹಾಕಿದ್ರು ಅಂದ್ರೆ ಅದೇ ಮಸಾಲೆ ಇದ್ರೊಳಗ ಹಾಕೊಂಡ್ ಬಿಡೋಣ್ರಿ.
ಹಾಂ ರೀ, ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೀ,
ಪುದೀನ,
ಸ್ವಲ್ಪ ಪುದೀನ ರೀ.
ಈಗ ಇದು ಹಾಕೊಂಡ್ ಇದು ನೋಡ್ರಿ ಫ್ರೆಂಡ್ಸ್, ಅಚ್ಚ ಖಾರದ ಪುಡಿ ಹಾಕೋರು ದಾಲ್ಚಾ ಒಳಗೆ ಹಾಕಿ ಕುದಿಸ್ತಾರ್ರಿ. ಇದು ಅಚ್ಚ ಖಾರದ ಪುಡಿ ಹಾಕೀನ್ರಿ ನಾನು ಸ್ವಲ್ಪ. ಸ್ವಲ್ಪ ಮ್ಯಾಲ ಸ್ವಲ್ಪ ಇನ್ನೂ ಸ್ವಲ್ಪ ನಾನು ಅರಿಶಿನ ಹಾಕ್ಬಿಡ್ತೀನಿ ರೀ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ ರೀ. ಹಾಕಿ ಏನು ಮಾಡ್ತೀನಿ ಅಂತಂದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ಓ ಕೈ ಒಂದು ಬ್ಯಾನಾಗತ್ತೈತ್ರಿಪ್ಪ. ಇದು ಕುದಿಸಿ ಇಟ್ಟಿದ್ದೀವಲ್ರಿ, ಇದ್ರೊಳಗೆ ಹಾಕೊಂಡ್ಬಿಡೋಣ. ಅದು ದಾಲ್ಚಾ ಮಾಡಕ್ರಿ. ಇದು ಹಾಕಿದ್ರೆ ದಾಲ್ಚಾ ಮಸ್ತ್ ಆಗ್ತೈತ್ರಿ. ಈಗ ನೋಡ್ರಿ, ಇದು ಪೇಸ್ಟ್ ಮಾಡಿ ಇಟ್ಟಿವಲ್ರಿ, ಈಗ ಇದ್ರೊಳಗೆ ಹಾಕೊಂಡ್ಬಿಡೋಣ. ಇದ್ರೊಳಗೆ ಸ್ವಲ್ಪ ನೀರು ಹಾಕೊಂಬ ಮಿಕ್ಸ್ ಮಾಡಿ ನೋಡ್ರಿ. ಇಲ್ಲಿ ಮದ್ವಿ ಮನೆಯಲ್ಲಿ ಮಾಡ್ತಾರಲ್ರಿ ದಾಲ್ಚಾ, ದಾಲ್ಚಾ ಬಗಾರ್ ಖಾನ ನಮ್ಮ ಮುಸ್ಲಿಂ ಮದಿಯಲ್ಲಿ ಮಾಡ್ತಾರಲ್ರಿ.
ಬಗಾರ್ ಅಂದ್ರೆ ಒಗ್ಗರಣೆ ರೀ.
ಈಗ ನೋಡ್ರಿ ಫ್ರೆಂಡ್ಸ, ಇದ್ರೊಳಗೆ ಇನ್ನೊಂದು ಹಾಕ್ಬೇಕು, ಮಿಕ್ಸ್ ಮಾಡ್ಬೇಕ್ರಿ. ಏನಂತಂದ್ರೆ ಹುಂಚೆ ಹಣ್ಣಿನ ರಸ ರೀ. ಇದು ಮೇನ್ ರೀ. ನಮ್ಮ ಖುಷಿ ಸ್ವಲ್ಪ ಹೆಚ್ಚೆ ಆಗ್ಬಿಟ್ಟ ನೀರು ಅದೊಳಗೆ ರೀ. ಇಲ್ಲಿ ನೋಡ್ರಿ, ಐತ್ರಿ, ಮುಗೀತ್ರಿ ಇದ್ರದ್ದು. ಸ್ವಲ್ಪ ಉಪ್ಪು ಇಷ್ಟು ಹಾಕ್ಬಿಡು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕೊಂಡ್ರಿ ಸ್ವಲ್ಪ ಹೊತ್ತು ಕುದೀತೈತ್ರಿ. ಸ್ವಲ್ಪ ಗಟ್ಟಿನೇ ಆಗ್ಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ ಸ್ವಲ್ಪ. ನೋಡ್ರಿ ಇಲ್ಲಿ ಈಗೆಲ್ಲ ಮಿಕ್ಸ್ ಮಾಡಿ ಕುದಿಲ್ರಿ, ಇದು ಬಿಟ್ಬಿಡೋಣ್ರಿ. ಈಗ ನಡಿ ಬ್ಯಾರೆ ಕೆಲಸ ಮಾಡು.
ನೋಡ್ರಿ ಫ್ರೆಂಡ್ಸ, ನಮ್ಮ ಅಕ್ಕ ಹೂವು ತಂದಾರಿ. ಈಗ ನಮ್ಮ ಅಕ್ಕ.
ಈಗ ನೋಡ್ರಿ, ಇಲ್ಲಿ ದಾಲ್ಚಾ ರೆಡಿ ಆಗಿತ್ತು ನೋಡ್ರಿ, ಕುದಾಕತ್ತೈತ್ರಿ. ಇಲ್ಲಿ ಇದನ್ನು ರೆಡಿ ಆಗಿತ್ರಿ. ಈಗ ರೈಸ್ನು ನೋಡ್ರಿ, ಇಲ್ಲಿ ಈಗ ರೈಸ್ನು ರೆಡಿ ಆಗಿತ್ರಿ, ದಾಲ್ಚಾನು ರೆಡಿ ಆಗಿತ್ರಿ. ಬರ್ರಿ ಈಗ ಡಬ್ಬಿ ಕಟ್ಬಿಡಮ್ರಿ ಅವರಿಗೆ ಒಯ್ಲಾಕ. ನೋಡ್ರಿ ಹೊಗೆ ಹ್ಯಾಂಗೆ ಬರಾಕತ್ತೈತ್ರಿ. ಇಲ್ಲಿ ನೋಡ್ರಿ, ಈಗ ಈ ಥರ ಮಿಕ್ಸ್ ಮಾಡಿಬಿಡಮ್ರಿ ಸರ್.
ನೋಡ್ರಿ ಇಲ್ಲಿ ಎಷ್ಟು ಚಂದ ಬಂದೈತ್ರಿ. ಲೆಮನ್ ಹಾಕಿದ್ರೆ ಈ ಉದುರು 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 ಆತೈತಿ ನೋಡ್ರಿ ರೈಸ್.
ನೋಡಿ ಹೊಗಿ ಫುಲ್ ಬರಾಕತ್ತದ.
ಹಾಂ, ಬರ್ರಿ ಫ್ರೆಂಡ್ಸ್, ಈಗ ಅವ್ರಿಗೆ ಡಬ್ಬಿ ಕಟ್ಟಿಬಿಡ್ರಮ್ರಿ. ಒಯ್ತಾಳ್ರಿ ನಮ್ಮಮ್ಮು. ಡಬ್ಬಿ ಕಟ್ಟು ಮಮ್ಮಗೂ ಒಯ್ತಾಳೆ ಆಕಿ. ಇದು ನೋಡ್ರಿ, ಕೇಸರಿ ಬಿಳಿ ಹಸಿರು ಆಗಿತ್ತು ನೋಡ್ರಿ ಇದು.
ಇಂಡಿಯನ್
ಇಂಡಿಯನ್ ಅದು Indian flag colour ಅಂತ ನೋಡ್ರಿ.
Indian flag colour.
ಕೇಸರಿ, ಬಿಳಿ, ಹಸಿರು ತಳಗ್ ಬೆಳಕತ್ತೈತಲ್ಲ.
ಭಾರತೀಯ ಜೆಂಡಾ.
ಅಕ್ಕ ಕಟ್ಟ. ಅಕ್ಕ ಕಟ್ಟಾಕತ್ತೇನು ಮಮ್ಮಿ ಈಗ?
ಫ್ರೆಂಡ್ಸ್, ನಾನು ಬೆಳಗ್ಗೆ ವಿಡಿಯೋ ಮಾಡಿದ್ದೆ ಮತ್ತು ಈಗ ಸಾಯಂಕಾಲ ವಿಡಿಯೋ ಸ್ಟಾರ್ಟ್ ಮಾಡೀನಿ. ದಾಲ್ಚಾ ಮತ್ತು ಇಲ್ಲಿ ಬಗಾರ್ಖಾನ ಮಾಡಿದ್ದೆ ಅಲ್ರಿ, ಇಷ್ಟು ಉಳ್ದೈತ್ರಿ. ನಮ್ಮ ಮಮ್ಮಿಗೆ ಅದು ಎಲ್ಲರಿಗೆ ಕೊಟ್ಟು ಕಳ್ಸೀನಿ ರೀ. ಮತ್ತು ಈಗ ನೋಡಿರಿ, ಸ್ವಲ್ಪ ಚಿಕನ್ ಮಾಡೀನಿ ರೀ. ಅದ್ರ ಜೊತೆ ಚಿಕನ್ ಇದ್ರೆ ಚಲೋ ಅನಿಸ್ತೈತ್ರಿ. ನೋಡಿರಿ, ಇಲ್ಲಿ ಚಿಕನ್ ಮಾಡೀನಿ ರೀ. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕು ರೀ. ಇಲ್ಲಿ ನೋಡ್ರಿ, ಇಲ್ಲಿ ದಾಲ್ಚಾ ಇಷ್ಟು ಉಳ್ದೈತ್ರಿ. ನೋಡ್ರಿ ಇಲ್ಲಿ. ನೋಡಿರಿ ಫ್ರೆಂಡ್ಸ, ಚಿಕನ್. ಈಗ ಊಟಕ್ಕೆ ಕುಂದ್ರಾಕತ್ತೀವಿ ರೀ. ಬರ್ರಿ ಫ್ರೆಂಡ್ಸ್, ನೀವು ಊಟ ಮಾಡಾಕತ್ತೀರಿ. ನೋಡಿರಿ ಫ್ರೆಂಡ್ಸ, ಇದು ದಾಲ್ಚಾ ಮತ್ತು ಇದು ಸುಕ್ಕ ರೀ, ಚಿಕನ್ ಸುಕ್ಕ ಮಾಡಿದ್ದೀವಿ ರೀ, ಸಂಜೆಗೆ ಮಾಡೀವಿ ರೀ. ಇದು ನೋಡ್ರಿ, ಇದು ಬಗಾರ್ಖಾನ ನೋಡ್ರಿ, ನಮ್ಮ ಸ್ಟೈಲ ಹೆಂಗಾಗಿತ್ತು ಅಂಥೇಳಿ.
ಒಂದು ಕಮೆಂಟ್ ಮಾಡಿ ಹೇಳ್ರಿ.
ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್, ಹೆಂಗಾಗಿತ್ತು ಅಂಥೇಳಿ.
ಇದ್ರ ಜೊತೆ ಉಳ್ಳಾಗಡ್ಡಿ ರೀ, ಲಿಂಬಿನಕಾಯಿ, ಸೂಪರ್ ಕಾಂಬಿನೇಷನ್.
ಇದು ನೋಡ್ರಿ ಫ್ರೆಂಡ್ಸ, ದಾಲ್ಚಾ ಮತ್ತು ಬಗಾರ್ಖಾನ. ಇದು ಸುಕ್ಕ ಐತ್ರಿ, ಚಿಕನ್ ಸುಕ್ಕ. ದಾಲ್ಚಾದಾಗ ಇದು ಕದ್ದು ಹಾಕಿದ್ರೆ ಭಾಳ ಚಲೋ ಆಗ್ತೈತಿ, ಟೇಸ್ಟ್ ಆಗ್ತೈತ್ರಿ. ಸ್ಕಿಪ್ ಸ್ಕಿಪ್ ಮಾಡ್ಲಾರ್ದೆ ನೋಡಿ ಫ್ರೆಂಡ್ಸ ಈ ವಿಡಿಯೋ, ಇವತ್ತಿನ ವಿಡಿಯೋ. ನೋಡ್ರಿ, ನಾವು ಇವತ್ತು ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿದ್ದೀವಿ ರೀ. ಹಕೀಮ್ ಚೌಕ, ಹಕೀಮ್ ಚೌಕ ಅಂತ ಇದೆ ರೀ ನಮ್ಮ ಇಲ್ಲಿ ಬಿಜಾಪುರದಲ್ಲಿ. ಮಾರ್ಕೆಟಿಗೆ ಹೋಗಿದ್ದೀವಿ ರೀ. ಅಲ್ಲಿ ನಮ್ಗೆ ಸಬ್ಸ್ಕ್ರೈಬರ್ ಸಿಕ್ಕಿದ್ದೀರಿ. ಸಾರಿ ಫ್ರೆಂಡ್ಸ್, ಮಾತಾಡಿ ಕಷ್ಟ ಆಗಾಕತೈತಿ, ಯಾಕಂದ್ರೆ ಗಂಟಲ ನೋವು ಐತಿ, ಏನೂ ತಿಳ್ಕೊಬೇಡ್ರಿ. ಅಲ್ಲಿ ನಮ್ಗೆ ಸಬ್ಸ್ಕ್ರೈಬರ್ ಸಿಕ್ಕಿದ್ದೀರಿ. ಅವ್ರು ಅಂದ್ರಿ, ವಿಡಿಯೋ ಭಾಳ ಚಂದ ಮಾಡ್ತೀರಿ, ನಿಮ್ಮ ವಿಡಿಯೋ ಭಾಳ ಚಂದ ಬರಾಕತ್ತಾವು ಅಂತ ಅಂದ್ರಿ. Thank you so much ರೀ ನಿಮ್ಗೆ. ನಮ್ಮ ವಿಡಿಯೋ ನೋಡ್ತೀರಾ, thank you so much. ಹೀಗೆ ಹೀಗೆ ಸಪೋರ್ಟ್ ಮಾಡಿರಿ. ಹಾಂ, ಹೀಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಮ್ಗೆ ಸಬ್ಸ್ಕ್ರೈಬರ್ ಸಿಕ್ಕಿದ್ದು ಹಿಂಗೆ ಹೇಳ್ತಾರಲ್ಲ, ನಮಗೂ ಭಾಳ ಖುಷಿ ಆತೈತ್ರಿ ಅವ್ರ ಬಾಯಿದಿಂದ ಕೇಳಕ್ಕೆ. ನೀವು ವಿಡಿಯೋ ಚಲೋ ಮಾಡ್ತೀರಿ, ನಿಮ್ಮ ವಿಡಿಯೋ ನೋಡಿ ನಮ್ಗೆ ಚಲೋ ಅನಿಸ್ತೈತಿ ಅಂತ ಅಂದ್ರೆ ನಮಗೂ ಭಾಳ ಖುಷಿ ಆತೈತ್ರಿ. Thank you so much ರೀ. ನಮ್ಗೆ ಬೆಳಗ್ಗೆ ನೀವು ಸಿಕ್ಕಿದ್ರಿ ಮಾರ್ಕೆಟ್ನಲ್ಲಿ, thank you so much.